Hi friends, welcome back to Chethana R vlogs. ನಾನು ಇವತ್ತು ಗ್ರೀಕ್ ಅಸ್ಟ್ರಾಲಜಿ ಬಗ್ಗೆ ಹೇಳಬೇಕು ಅಂತ ಇದ್ದೀನಿ. ಗ್ರೀಕ್ ಅಸ್ಟ್ರಾಲಜಿನಲ್ಲಿ ಟೋಟಲ್ 4 ಸೈನ್ಸ್ ಇರ್ತವೆ. ಸೈನ್ಸ್ ಅಂದರೆ SIGNS signs. So ಆ 4 ಸೈನ್ಸ್ ಯಾವ್ದ್ಯಾವ್ದಪ್ಪ ಅಂತಂದರೆ fire sign, earth sign, water sign, air sign. 4 ಸೈನ್ಗಳಿರ್ತವೆ. ಅದರಲ್ಲಿ ಈ ಡೇಟಲ್ಲಿ ಹುಟ್ಟಿರೋರು ಫೈರ್ ಸೈನ್ ಆಗ್ತಾರೆ. ಅಂದರೆ ಫಸ್ಟು ಫೈರ್ ಸೈನ್ ಇವಾಗ ಏರಿಸ್ ಅಂತ ತೊಗೊಳ್ಳೋಣ. ಏರಿಸ್ ಇರೋರು ಫೈರ್ ಸೈನ್ ಆಗ್ತಾರೆ. ಮತ್ತು ಲಿಯೋ ಕೂಡ ಫೈರ್ ಸೈನ್ ಆಗ್ತಾರೆ. ಮತ್ತು ಸ್ಯಾಗಿಟೇರಿಯಸ್, ಇವರು 3 ಜನ ಫೈರ್ ಸೈನ್ ಆಗ್ತಾರೆ. ಸೊ ಇವ್ರು 3 ಜನ ಫೈರ್ ಸೈನ್ ಆಗಿರೋದ್ರಿಂದ ಇವ್ರು 3 ಜನದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅಂದರೆ ಏರಿಸ್ ಈ ಡೇಟಲ್ಲಿ ಹುಟ್ಟಿರ್ತಾರೆ, ಲಿಯೋ ಈ ಡೇಟಲ್ಲಿ ಹುಟ್ಟಿರ್ತಾರೆ, ಸೆಗ್ಗಿಟೇರಿಯಸ್ ಈ ಡೇಟಲ್ಲಿ ಹುಟ್ಟಿರ್ತಾರೆ. ಸೊ ಆಯಾ ಡೇಟ್ ನೋಡ್ಕೊಳ್ಳಿ, ನೀವು ಯಾವ ಡೇಟಲ್ಲಿ ಹುಟ್ಟಿದ್ದೀರ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನಿಮ್ಮ ಫ್ರೆಂಡ್ಸು ಫೈರ್ ಸೈನ್ ಅವರೇ ಆಗಿರ್ತಾರೆ. ಸೊ ಅದೇ ರೀತಿ ವಾಟರ್ ಸೈನ್ ಕೂಡ ಈ 3 ವಾಟರ್ ಸೈನ್ ಇರುತ್ತೆ. ಒಂದು ಕ್ಯಾನ್ಸರ್, ಇನ್ನೊಂದು ಪೈಸಿಸ್, ಇನ್ನೊಂದು ಸ್ಕಾರ್ಪಿಯೋ. ಸೊ ಇವು 3 ವಾಟರ್ ಸೈನ್. ಸೊ ಈ ಸೈನಲ್ಲಿ ಹುಟ್ಟಿರೋರು ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ. ಅಂದರೆ ವಾಟರ್ ಸೈನ್ ಅವರು ವಾಟರ್ ಸೈನ್ ಅವ್ರಿಗೆ ಫ್ರೆಂಡ್ಸ್ ಆಗಿರ್ತಾರೆ, ಫೈರ್ ಸೈನ್ ಅವರು ಫೈರ್ ಸೈನ್ ಅವ್ರಿಗೆ ಫ್ರೆಂಡ್ಸ್ ಆಗಿರ್ತಾರೆ. ಅದೇ ರೀತಿ ಅರ್ತ್ ಸೈನ್ ಇದೆ. ಅರ್ತ್ ಸೈನ್ ಯಾವುದ್ಯಾವುದು ಅಂದರೆ ಕ್ಯಾಪ್ರಿಕಾರ್ನ್ ಮತ್ತು ಇನ್ನೊಂದು ಟಾವ್ರಸ್, ಅದು ಕೂಡ ಅರ್ತ್ ಸೈನು, ಮತ್ತು ವಿರ್ಗೋ. ಇವರು 3 ಜನ ಅರ್ತ್ ಸೈನ್ ಇರ್ತಾರೆ. ಇವಾಗ ಅರ್ತ್ ಸೈನ್ ಯಾರ್ಯಾರಿದ್ದೀರಾ ಅವ್ರು ನೋಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಇದೇ ಸೈನ್ ಅವರೇ ಇರ್ತಾರೆ. ಮತ್ತು ಕ್ಲೋಸ್ ಫ್ರೆಂಡ್ಸ್ ಅಂತ ಹೇಳಿದ್ರೆ. ಅದೇ ರೀತಿ ವಾಟರ್ ಸೈನ್ ಆಯಿತು, ಅರ್ತ್ ಸೈನ್ ಆಯಿತು, ಮತ್ತು ಏರ್ ಸೈನು. ಏರ್ ಸೈನು ಅಷ್ಟೇ, ಜೆಮಿನಿ, ಲಿಬ್ರಾ ಮತ್ತು ಇನ್ನೊಂದು ಅಕ್ವೇರಿಯಸ್ಸು. ಇವರು 3 ಜನ ಏರ್ ಸೈನ್. ಸೊ ಇವ್ರು 3 ಜನನೂ ಫ್ರೆಂಡ್ಸ್ ಆಗಿರ್ತಾರೆ. ಅಂದರೆ ಇವಾಗ ನೀವು ಅಕ್ವೇರಿಯಸ್ ಆಗಿದ್ದರೆ ನಿಮಗೆ ಜೆಮಿನಿ ಅಥವಾ ಲಿಬ್ರಾ ಇಬ್ಬರು ಫ್ರೆಂಡ್ಸ್ ಆಗಿರ್ತಾರೆ. ಸೊ ಆ ಥರ ನಿಮ್ಮ ಸೈನ್ ಯಾವುದಿರುತ್ತೆ ಅದರಲ್ಲೇ ನಿಮ್ಮ ಫ್ರೆಂಡ್ಸ್ ಇರ್ತಾರೆ. ಮತ್ತು 80% ಮ್ಯಾಚ್ ಇದೆ ಫೈರ್ ಸೈನ್ ಮತ್ತು ಏರ್ ಸೈನ್ಗೆ. ಫೈರ್ ಸೈನಲ್ಲಿರೋರಿಗೆ ಏರ್ ಸೈನ್ ಅವರು ಸಹ ಫ್ರೆಂಡ್ ಆಗ್ತಾರೆ, 80% ಮ್ಯಾಚ್ ಆಗ್ತಾರೆ. ಸೊ ಫ್ರೆಂಡ್ಶಿಪ್ ಇರುತ್ತೆ ಅವ್ರಿಗೆ. ಮತ್ತು ಅದೇ ರೀತಿ ವಾಟರ್ ಸೈನ್ ಅವ್ರಿಗೆ 80% ಮ್ಯಾಚ್ ಆಗ್ತಾರೆ ಅರ್ತ್ ಸೈನ್ ಅವರು. ಸೊ ಅವ್ರಿಗೂ ಕೂಡ ಫ್ರೆಂಡ್ ಆಗ್ತಾರೆ. ಅರ್ತ್ ಸೈನ್ ಅವರು ವಾಟರ್ ಸೈನ್ ಅವರು 80% ಮ್ಯಾಚ್ ಆಗ್ತಾರೆ. ಸೊ ಈ ಥರ ಮ್ಯಾಚ್ ಎಲ್ಲನೂ ಗ್ರೀಕ್ ಅಸ್ಟ್ರಾಲಜಿನಲ್ಲಿ ಇರೋದು. ಸಾಮಾನ್ಯವಾಗಿ ಈ ಕನ್ನಡ ಅಸ್ಟ್ರಾಲಜಿನವ್ರಿಗೆ ನಾನು ಹೇಳಿದ್ದು ಕನ್ಫ್ಯೂಸ್ ಆಗ್ಬೋದು, ಅರ್ಥ ಆಗದೇ ಇರ್ಬೋದು. ಸೊ ಆದಷ್ಟು ಗ್ರೀಕ್ ಅಸ್ಟ್ರಾಲಜಿ ತುಂಬ ಸ್ಟಡಿ ಮಾಡಿರೋರಿಗೆ ಮಾತ್ರ ನಾನು ಹೇಳ್ತಾ ಇರೋದು ಅರ್ಥ ಆಗುತ್ತೆ. ಅದೇ ರೀತಿ ಒಂದು ಸ್ವಲ್ಪ ಡೀಪಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಆವಾಗ ಅರ್ಥ ಆಗುತ್ತೆ. ಇಂಗ್ಲೀಷ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬರಬೇಕು, ಮತ್ತು ಅಸ್ಟ್ರಾಲಜಿ ಎಲ್ಲ ಚೆನ್ನಾಗಿ ಸ್ಟಡಿ ಮಾಡಿದರೆ ಅವರಿಗೆ ಅರ್ಥ ಆಗುತ್ತೆ ನಾನು ಹೇಳ್ತಾ ಇರೋದು. ಸೊ ಈ ರೀತಿ ಮ್ಯಾಚ್ ಇಲ್ಲದೆ ಇರೋರು ಯಾರ್ಯಾರು ಅಂತ ಅಂದರೆ, ಇವಾಗ ಫೈರ್ ಸೈನು ಮತ್ತು ಏರ್ ಸೈನ್ ಅವ್ರಿಗೆ ಮ್ಯಾಚ್ ಆಗಲ್ಲ ಯಾರ್ಯಾರು ಅಂತ ಅಂದರೆ ಅರ್ತ್ ಸೈನವರು ಮತ್ತು ವಾಟರ್ ಸೈನವರು. ಅದೇ ರೀತಿ ಅರ್ತ್ ಸೈನವರು ಮತ್ತು ವಾಟರ್ ಸೈನವ್ರಿಗೆ ಈ ಫೈರ್ ಸೈನ್ ಮತ್ತು ಏರ್ ಸೈನ್ ಮ್ಯಾಚ್ ಆಗಲ್ಲ. ಅದಕ್ಕೆ ಮ್ಯಾಚ್ ಆಗದೆ ಇಲ್ಲದೆ ಇದ್ದಾಗ ಏನಾಗುತ್ತೆ, ಜಗಳ ಆಗುತ್ತೆ. ಸೊ ಒಬ್ರಿಗೊಬ್ರಿಗೆ ಜಗಳ ಆಗುತ್ತೆ. ಇವಾಗ ಗಂಡ ಹೆಂಡತಿ ಇರ್ತಾರೆ ಅಂತಂದರೆ ಅವ್ರಿಗೆ ಮ್ಯಾಚ್ ಆಗದೆ ಇರೋ ಸೈನ್ಗೆ ಮದುವೆ ಮಾಡಿಬಿಟ್ರೆ ಅವ್ರಿಗೆ ಡೈವರ್ಸ್ ಆಗೋದಂತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದಂತೆ, ಜಗಳ ಆಗೋದಂತೆ ಆಗುತ್ತೆ. ಸೊ ಹಂಗಾಗಿ ಫ್ರೆಂಡ್ಸನ್ನು ಅಷ್ಟೇ, ಪಾರ್ಟ್ನರ್ಶಿಪ್ ಇವಾಗ ಏನಾದ್ರು ಒಂದು ವ್ಯವಹಾರ ಮಾಡಬೇಕು ಅಷ್ಟೇ, ನೀವು ಸೈನ್ ನೋಡಿಕೊಂಡು ಇವಾಗ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿ ಒಂದು ಬಿಸ್ನೆಸ್ ಮಾಡ್ತಾಯಿದ್ರೆ ಆವಾಗ ಮಾತ್ರ ನಿಮ್ಮ ಬಿಸ್ನೆಸ್ ಕ್ಲಿಕ್ ಆಗುತ್ತೆ. ಇಲ್ಲಾಂದರೆ ನಿಮ್ಮ ಪಾರ್ಟ್ನರ್ ಸೈನ್ಗೂ ನಿಮ್ಮ ಸೈನ್ಗೂ ಮ್ಯಾಚ್ ಆಗಿಲ್ಲ ಅಂತಂದರೆ ಆವಾಗ ನಿಮಗೂ ಅವ್ರಿಗೂ ವೈರತ್ವ ಇದ್ದರೆ ಖಂಡಿತ ಬಿಸ್ನೆಸ್ ಸಕ್ಸಸ್ ಆಗಲ್ಲ, ಎಲ್ಲ ಲಾಸ್ ಆಗುತ್ತೆ. ಸೊ ಅದೇ ರೀತಿ ಯಾವುದೇ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಮತ್ತು ಕೆಲವೊಂದು ಸೈನ್ ಇರ್ತಾರೆ, ಅವ್ರು ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ಕೊಂಡು ಎಲ್ಲರ ಹತ್ರ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ ಅಂದ ಮಾತ್ರಕ್ಕೆ ಅವರಿಗೆ ಕಂಫರ್ಟಬಲ್ ಆಗಿ ಇರಲ್ಲ. ಅಕಸ್ಮಾತ್ ಅವ್ರಿಗೆ ಆಪೋಸಿಟ್ ಸೈನ್ ಅವ್ರಿಗೆ ಮದುವೆ ಫಸ್ಟು ನಮಗೆ ಅಟ್ರಾಕ್ಟ್ ಆಗೋದೇ ಆಪೋಸಿಟ್ ಸೈನು. ಸೊ ಆವಾಗ ಅಟ್ರಾಕ್ಟ್ ಆಯಿತು ಅಂತ ಅಂದ್ಬಿಟ್ಟು ಅವ್ರನ್ನ ನಾವು ಚೆನ್ನಾಗಿ ಕ್ಲೋಸ್ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಮಾತ್ರ ಅವರು ಮತ್ತೆ ಏನಾದರೂ ನಮ್ಮ ಆಪೋಸಿಟ್ ಸೈನ್ ಆಗಿದ್ದರೆ ಗ್ಯಾರಂಟಿ ಅವ್ರಿಗೂ ನಮಗೂ ಜಗಳ ಆಗುತ್ತೆ. ಸೊ ಆದಷ್ಟು ನಿಮ್ಮ ಸೈನ್ ಯಾವುದು ಅಂತ ನೋಡಿಕೊಂಡು ಆ ಸೈನ್ ಅವ್ರನ್ನೇ ಜಾಸ್ತಿ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ, ಅವ್ರ ಹತ್ರ ಚೆನ್ನಾಗಿರಿ. ಅದೇ ರೀತಿ ಆಪೋಸಿಟ್ ಸೈನ್ ಅವರ ಆದಷ್ಟು ದೂರ ಇಡಿ. ಅಕಸ್ಮಾತ್ ದೂರ ಇಡೋಕ್ಕಾಗಲಿಲ್ಲ ಅಂತ ಅಂದ್ರೂ ಒಂದು ಸ್ವಲ್ಪನಾದರೂ ಅವರಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಆವಾಗ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಆಪೋಸಿಟ್ ಸೈನ್ ಅವ್ರ ಜೊತೆ ಜಾಸ್ತಿ ಕ್ಲೋಸ್ ಆಗಿದ್ದಷ್ಟು ಅವ್ರಿಗೂ ನಿಮಗೂ ಜಗಳ ಆಗಿ ದೂರ ದೂರ ಆಗಿಬಿಡ್ತೀರ, ಮತ್ತು ನಿಮಗೆಲ್ಲ ಮನಸ್ಸಿಗೆಲ್ಲ ಟೆನ್ಷನ್ನು ಬೇಜಾರು ಎಲ್ಲ ಆಗ್ತಾಯಿರುತ್ತೆ. ಸೊ ನಿಮ್ಮ ಸೈನವರೇ ಆದರೆ ನೀವು ಖುಷಿ ಖುಷಿಯಾಗಿರ್ತೀರ, ನಿಮಗೂ ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇರೋದ್ರಿಂದ ಅವರು ಖುಷಿಯಾಗಿರ್ತಾರೆ, ನೀವು ಖುಷಿಯಾಗಿರ್ತೀರ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಳಿದ್ದು ಎಲ್ಲ ಸೈನ್ಸ್ ಬಗ್ಗೆ ಎಲ್ಲ ನಿಮಗೆ ಏನು ಅನಿಸ್ತು ನೀವೇ ಯೋಚನೆ ಮಾಡಿ. ಇವಾಗ ನಿಮಗೆ ಯಾರೋ ಒಬ್ಬರು ತುಂಬ ಕ್ಲೋಸ್ ಫ್ರೆಂಡ್ ಇರ್ತಾರೆ, ಅವ್ರ ಹತ್ರ ಮಾತಾಡಿದಾಗ ನಿಮ್ಗೆ ಎಷ್ಟು ಹ್ಯಾಪಿ ಅನಿಸುತ್ತೆ. ಅದೇ ಒಬ್ಬೊಬ್ಬರು ನೋಡಿದ್ರೆ ನಿಮಗಾಗಲ್ಲ. ಸೊ ಅದನ್ನೇ ಈ ಸೈನ್ ಅನ್ನೋದು. ಇದು ಕನ್ನಡ ಆಸ್ಟ್ರಾಲಜಿನಲ್ಲೂ ಇದೆ, ಇದು ಬೇರೆ ರೀತಿಯಾಗಿ ಅವರು ಇಂಟರ್ಪ್ರಿಟ್ ಮಾಡ್ತಾರೆ ಕನ್ನಡ ಆಸ್ಟ್ರಾಲಜಿಯವರು. ನನಗಷ್ಟು ಐಡಿಯಾ ಇಲ್ಲ, ಕನ್ನಡ ಆಸ್ಟ್ರಾಲಜಿ ಬಗ್ಗೆ ಗೊತ್ತಿಲ್ಲ ಅಷ್ಟು ಆಗಿ ನಾನು ತಿಳ್ಕೊಳಕ್ಕೆ ಹೋಗಿಲ್ಲ. ತಿಳ್ಕೊಳಕ್ಕೆ ಟ್ರೈ ಮಾಡಿದ್ರೆ ಅಂದರೆ ಸೋರ್ಸ್ ಎಲ್ಲ ಸಿಗಲ್ಲ. ಸೊ ಅದಕ್ಕೆ ನನಗೆ ಗ್ರೀಕ್ ಆಸ್ಟ್ರಾಲಜಿ ಸೋರ್ಸ್ ಎಲ್ಲ ನೆಟ್ಟಲ್ಲಿ ಚೆನ್ನಾಗಿ ಸಿಗುತ್ತೆ. ಅದಕ್ಕೆ ನೋಡಿ ನಾನು ಸ್ವಲ್ಪ ಸ್ವಲ್ಪ ಲರ್ನ್ ಮಾಡ್ತಾಯಿದ್ದೆ. ಯಾಕಂದರೆ ನನಗೆ ಫ್ರೆಂಡ್ಸ್ ಯಾರಾಗ್ತಾರೆ, ಎನಿಮೀಸ್ ಯಾರಾಗ್ತಾರೆ ಅಂತ ಗೊತ್ತಾದರೆ ನಾವು ಹುಷಾರಲ್ಲಿರ್ಬೋದು ಅಂತ ನನಗನ್ಸುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.